Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಎಲ್ಲರೂ ಕುಶಲವಾಗಿ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಇವತ್ತು ನಾನು ದಾಲ್ ಮಖನಿ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನಾವು ಉದ್ದಿನ ಕಾಳು ತೊಗೋಬೇಕು. ಇದು ವಿತ್ ಸಿಪ್ಪೆ ಇರುತ್ತಲ್ಲ, ಆ ಥರ ತೊಗೋಬೇಕು. ಬ್ಲ್ಯಾಕ್ ಕಲರ್ ಇರುತ್ತೆ ಇದು. ಸೊ ಇದು ಒನ್ ಪ್ರಪೋರ್ಷನ್ ಉದ್ದಿನ ಕಾಳು, ಅದಕ್ಕೆ ಅದ್ರ ಕಾಲು ಪ್ರಪೋರ್ಷನಷ್ಟು ರಾಜ್ಮಾ ಕಾಳು. ಸೊ ಅರ್ಧ ನಾನು ಒಂದು ಕಪ್ ತೊಗೊಂಡಿದ್ದೆ ಉದ್ದಿನ ಕಾಳು. ಸೊ ಕಾಲು ಭಾಗದಷ್ಟು ರಾಜ್ಮಾ ಕಾಳು ತೊಗೋತಿದ್ದೀನಿ. ಇದನ್ನು ಸೇರಿಸ್ಕೊಳ್ಳೋಣ ಈಗ. ಇದ್ರ ಜೊತೆಗೆ ಒಂದು ಚಮಚದಷ್ಟು ಕಡಲೆಬೇಳೆ. ಸೊ ಕಡಲೆಬೇಳೆಯಿಂದ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಸೊ ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಒಂದು ಮೂರ್ನಾಲ್ಕು ಸತಿ ತೊಳೆದು ಕ್ಲಿಯರ್ ನೀರು ಬರೋ ತನಕ ತೊಳೆದು ಬಿಟ್ಟು ಒಂದು ಏಯ್ಟ್ ಟು ಟೆನ್ ಅವರ್ಸ್ ನೆನೆಸ್ಕೋಬೇಕಾಗತ್ತೆ. ಸೊ ಇದನ್ನು ಚೆನ್ನಾಗಿ ತೊಳೆದು ನೋಡಿ, ಕ್ಲೀನಾಗಿ ಆಗೋ ತನಕ ತೊಳೆದಿಟ್ಟು ತೊಳೆದ್ಬಿಟ್ಟು ನೀರು ಬದಲಾಯಿಸಿ ನಾನು ಓವರ್ ನೈಟ್ ನೆನೆಸಿಡ್ತಾ ಇದ್ದೀನಿ. ಇದು ಒಂದು ಟೆನ್ ಅವರ್ಸ್ ಆದಮೇಲೆ ನೆಂದಿದೆ ಚೆನ್ನಾಗಿ, ಹೀಗಾಗಿರುತ್ತೆ. ಇವಾಗ ಇದನ್ನು ಒಂದು ಕುಕ್ಕರಲ್ಲಿ ಬೇಯಿಸ್ಕೋಬೇಕು ಚೆನ್ನಾಗಿ ಬೇಯೋ ತನಕ. ಇದಕ್ಕೆ ಬೇಯಬೇಕಾದ್ರೆ ಸ್ವಲ್ಪ ಒಂದೆರಡು ಮಸಾಲೆ ಐಟಮ್ಗಳು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡೋಣ ಇವಾಗ ಯಾವ್ಯಾವ್ದು ಹಾಕ್ಕೋಬೇಕಂತ ಇದಕ್ಕೆ. ಸೊ ಒಂದು ಮೂರರಿಂದ ನಾಲ್ಕು ಲವಂಗ, ಒಂದು ಇಷ್ಟು ಒಂದು ಇಂಚಷ್ಟು ನಾನು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಮಿಳ್ಳೆ ತುಪ್ಪ. ಸೊ ಕೆಲವ್ರು ಬೇಕು ಕೆಲವ್ರು ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಅರ್ಧ ಚಮಚದಷ್ಟು ಚೋಲೆ ಮಸಾಲೆ ಕೂಡ ಹಾಕಿ ಬೇಯಿಸ್ತಾರೆ. ಚೋಲೆ ಮಸಾಲೆ ಅಥವಾ ಗರಂ ಮಸಾಲೆ, ಅದು ಚೆನ್ನಾಗಿರುತ್ತೆ. ಸೊ ಇವಾಗ ಇದಿಷ್ಟು ಹಾಕಿ ಇದು ಒಂದು ಐದಾರು ವಿಸಿಲ್ ಆಗೋಷ್ಟು ಕು ಬೇಯಿಸ್ಕೊಳ್ಳಿ. ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು ರಾಜ್ಮಾ. ಅದು ಅಲ್ಲದೆ ಸ್ವಲ್ಪ ಟೈಮ್ ತೊಗೊಳತ್ತೆ ಬೇಯೋಕ್ಕೆ. ಸೊ ಟೈಮ್ ಕೊಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ ಕಾಳುಗಳನ್ನ. ಅಷ್ಟೊತ್ತಿಗೆ ನಾವು ಗ್ರೇವಿದು ಬೇಸ್ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಬಾಣಲೆಗೆ ಒಂದು ಎರಡು ಚಮಚದಷ್ಟು ತುಪ್ಪ ತೊಗೋತಾ ಇದ್ದೀನಿ. ದಾಲ್ ಮಖನಿ ಯೂಶ್ವಲಿ ಬೆಣ್ಣೆಲಿ ಮಾಡ್ತಾರೆ. ಮಖನ್ ಹಿಂದಿನಲ್ಲಿ ಮಖನ್ ಅಂದರೆ ಬೆಣ್ಣೆ, ಮಖನಿ ಅದಕ್ಕೆ ಬೆಣ್ಣೆಲಿ ಚೆನ್ನಾಗಾಗತ್ತೆ. ಅದು ನಿಮ್ಮ ಇಷ್ಟ, ಎಣ್ಣೆ, ತುಪ್ಪ ಅಥವಾ ಬೆಣ್ಣೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ತುಪ್ಪ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಚಮಚದಷ್ಟು ಜೀರಿಗೆ, ಜೀರಿಗೆ ಚೆನ್ನಾಗಿ ಚಟ್ಗುಟ್ಟಿದ ಮೇಲೆ ಸ್ವಲ್ಪ ಶುಂಠಿ ತುರಿದಿಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಉಪಯೋಗಿಸೋರು ಬೇಕಾದ್ರೆ ಇಲ್ಲಿ ಬೆಳ್ಳುಳ್ಳಿನೂ ಸೇರಿಸ್ಕೋಬೋದು. ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಮಾಡ್ಕೊಂಡು ಹಾಕೋತಾರಲ್ಲ, ಆ ಥರ ಬೇಕಾದ್ರೂ ಮಾಡ್ಬೋದು. ಶುಂಠಿದು ಹಸಿ ವಾಸನೆ ಸ್ವಲ್ಪ ಕಮ್ಮಿ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈರುಳ್ಳಿ ಹಾಕಬೇಕು. ನಾನು ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಬ್ಲೆಂಡರಲ್ಲಿ ಹಾಕಿ ಸಣ್ಣದಾಗಿ ಹೆಚ್ಚಿಟ್ಟು ಹೆಚ್ಚಿ ಹೆಚ್ಚಿದೆ. ಅದನ್ನು ಈಗ ಸೇರಿಸಿದ್ದೀನಿ ಬಾಣಲೆಗೆ. ಇದು ಚೆನ್ನಾಗಿ ಸ್ವಲ್ಪ ಬ್ರೌನಿಷ್ ಗೋಲ್ಡನ್ ಬ್ರೌನ್ ಆಗೋಷ್ಟು ತನಕ ಬಾಡಿಸ್ಕೋಬೇಕು ಈರುಳ್ಳಿನ.
ಸೊ ಮಖನಿದು ಒಳ್ಳೆ ಟೇಸ್ಟ್ ಬರಬೇಕು ಅನ್ನೋದಕ್ಕೆ ಈರುಳ್ಳಿ ನಾವು ಎಷ್ಟು ಚೆನ್ನಾಗಿ ಬಾಡಿಸ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಹಸಿ ವಾಸನೆ ಹೋಗಿ ಅದು ಗೋಲ್ಡನ್ ಬ್ರೌನ್ ಆಗೋ ತನಕನೂ ಟೈಮ್ ಕೊಟ್ಟು ಬಾಡಿಸ್ಕೋಬೇಕು. ಸೊ ಬೇಸಿಕಲಿ ಈ ದಾಲ್ ಮಖನಿದು ಮೇಯ್ನ್ ಅಂದರೆ ನೀವು ಎಷ್ಟು ಟೈಮ್ ಕೊಟ್ಟು ಅದನ್ನು ಚೆನ್ನಾಗಿ ಕುದಿಸ್ತೀರಾ ಅನ್ನೋದ್ರ ಮೇಲೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಈರುಳ್ಳಿ ನೋಡಿ ಇನ್ನೂ ಸ್ವಲ್ಪ ಆಗಬೇಕು. ಇವಾಗ ಒಂದು ಇದೊಂದು ಮೂರು ಮೀಡಿಯಮ್ ಸೈಜ್ ಟೊಮೆಟೊನು ಸಣ್ಣದಾಗಿ ಆಲ್ಮೋಸ್ಟ್ ಪ್ಯೂರಿ ಪ್ಯೂ ಪೂರ್ತಿ ಇದಾಗಿಲ್ಲ, ಪೇಸ್ಟ್ ಆಗಿಲ್ಲ, ಆದರೆ ಸೊ ಇದಾಗಿ ಬ್ಲೆಂಡರಲ್ಲಿ ಹಾಕಿ ತಿರುವ್ಕೊಂಡಿದ್ದೀನಿ. ಇದು ಈಗ ಟೊಮೆಟೊನ ಚೆನ್ನಾಗಿ ಬೆಂದು ಅದ್ರ ನೀರಿನಂಶ ಎಲ್ಲ ಸ್ವಲ್ಪ ಕಮ್ಮಿ ಆಗಿ ಆಗೋ ತನಕ ಇದನ್ನು ಬೇಯಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಮ್ಮದು ಕಾಳು ಬೆಂದಿದೆಯಾ ನೋಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಬೆಂದಿದೆ ಎಲ್ಲ, ನಾವು ಹಾಕಿದ ಸ್ಪೈಸಸ್ ಎಲ್ಲ ಕಾಣಿಸ್ತಾ ಇದೆ. ಸೊ ಬೇಕಾ ನೀವು ತೆಕ್ಕೊಂಬಿಡ್ಬೋದು ಈ ಸ್ಟೇಜಲ್ಲಿ. ಇವಾಗ ಈ ಮಸಾಲೆ ನೋಡೋಣ. ಇದು ಆಲ್ಮೋಸ್ಟ್ ಆಗಿದೆ ನೋಡಿ, ಎಲ್ಲ ನೀರಿನಂಶ ಎಲ್ಲ ಇಂಗಿ ನೀವು ಹತ್ತಿರದಿಂದ ನೋಡಿದ್ರೆ ಸೈಡಲ್ಲಿ ಸ್ವಲ್ಪ ಜಿಡ್ಡಿಂದ ಗುಳ್ಳೆಗಳು ಬರ್ತಾ ಇರುತ್ತೆ. ಅಲ್ಲಿ ತನಕ ನೀವು ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ನಾನು ಹೇಳ್ದಂಗೆ ಈ ಮಸಾಲೆ ಎಷ್ಟು ಚೆನ್ನಾಗಿ ಬಾಡಿಸ್ತೀರೋ ನಾವು ಅಷ್ಟು ರುಚಿ ಬರುತ್ತೆ. ನೆಕ್ಸ್ಟ್ ನಾನು ಈಗ ಮಸಾಲೆಗಳು ಹಾಕ್ಕೊಳ್ಳೋಕೆ ಶುರು ಮಾಡಿದ್ದೀನಿ. ಒಂದು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ನಿಮ್ಮದು ಅರ್ಶ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಇಲ್ಲಿ ಬೇಕಾದ್ರೆ ಅರ್ಧ ನೀವು ಖಾರ ಇರೋ ಮೆಣಸಿನ ಪುಡಿ ಮತ್ತು ಅರ್ಧ ಬಣ್ಣದ ಹಾಕ್ಕೋಬೋದು. ಕಾಶ್ಮೀರಿ ಲಾಲ್ ಮಿರ್ಚ್ ಬರುತ್ತಲ್ಲ ಅದನ್ನು ಹಾಕ್ಕೋಬೋದು. ಇದು ಹಾಕಿ ನಿಮಗೆ ಸ್ವಲ್ಪ ಬಾಡಿದೆ ಅಂತ ಅನ್ಸಿದ ಮೇಲೆ ಇವಾಗ ಬೆಂದಿದ್ದ ಕಾಳುಗಳು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಸೊ ದಾಲ್ ಮಖನಿನಲ್ಲಿ ಜಾಸ್ತಿ ಮಸಾಲೆ ಹಾಕಲ್ಲ, ಅದು ಆ ಉದ್ದಿನ ಕಾಳಿನ ಟೇಸ್ಟು ಮತ್ತು ಆ ಕ್ರೀಮಿನೆಸ್ಸೇ ಸ್ವಲ್ಪ ಡಾಮಿನೆಂಟ್ ಆಗಿರಬೇಕು. ಆ ಥರ ನಾವು ಮಸಾಲೆಗಳು ಹಾಕ್ಕೋಬೇಕು ಇದಕ್ಕೆ. ಸೊ ಇದಿಷ್ಟು ನಾವು ಆಲ್ಮೋಸ್ಟ್ ಇದಾಗಿದೆ. ಇವಾಗ ನೆಕ್ಸ್ಟು ಇದು ಎಷ್ಟೊತ್ತು ನಾವು ಕುದಿಯೋಕ್ಕೆ ಬಿಡ್ತೀವೋ ಅಷ್ಟು ಚೆನ್ನಾಗಾಗತ್ತೆ. ಸೊ ಇದು ಈಗ ನೋಡಿ, ನಾನೊಂದು ಪೊಟ್ಯಾಟೊ ಮ್ಯಾಶರ್ ತೊಗೊಂಡು ಸುಮ್ಮನೆ ಒಂದು ಒಂದು ಟ್ವೆಂಟಿ ಥರ್ಟಿ ಪರ್ಸೆಂಟ್ ಅಷ್ಟು ಕಾಳುಗಳನ್ನ ಮ್ಯಾಶ್ ಮಾಡ್ತಾಯಿದ್ದೀನಿ. ಇದರಿಂದ ಹೊಂದ್ಕೊಂಡು ಬರುತ್ತೆ ಒಂದು ಡಿಶ್ಶು ಮತ್ತು ರುಚಿ ಚೆನ್ನಾಗಿರುತ್ತೆ. ಆ ಕ್ರೀಮಿನೆಸ್ ಅನ್ನಲ್ಲ ಅದು ಚೆನ್ನಾಗಿ ಬರುತ್ತೆ. ನೀವು ಇವಾಗ ಮಾಡ್ಬೋದು, ಇಲ್ಲ ನೀವು ಕಾಳು ಬೇಯಿಸಿಟ್ಕೊಂಡಿದ್ರಲ್ಲ ಆವಾಗಲೂ ಬೇಕಾದ್ರೆ ಒಂದು ಎರಡು ಸೌಟಷ್ಟು ಕಾಳು ತೆಗೆದು ಬ್ಲೆಂಡರ್ಗೆ ಹಾಕಿ ತಿರುವಿದ್ರು ಬೇಕಾದ್ರೆ ಅದು ನಡೆಯುತ್ತೆ. ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ಸೊ ಇವಾಗ ಟೆಕ್ಸ್ಚರ್ ನಾನು ನೋಡ್ತಾ ಇದ್ದೀನಿ ಎಷ್ಟು ಥಿಕ್ನೆಸ್ ಹೇಗಿದೆ ಅಂತ. ನನ್ನ ಪ್ರಕಾರ ಇದು ಸರಿ ಇದೆ. ಇದು ಇನ್ನೊಂದು ಸ್ವಲ್ಪ ಕುದಿಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು.
ಗರಂ ಮಸಾಲ ಗರಂ ಮಸಾಲ ಹಾಕ್ಬೋದು, ಚೋಲೆ ಮಸಾಲ ಹಾಕ್ಬೋದು. ಆದರೆ ಅದಕ್ಕೆ ಸ್ವಲ್ಪ ಕಮ್ಮಿ ಇರಬೇಕು, ತುಂಬ ಓವರ್ ಪವರಿಂಗ್ ಆಗಬ ಓವರ್ ಪವರಿಂಗ್ ಆಗಿರಬಾರ್ದು ಗರಂ ಮಸಾಲ. ಈ ಡಿಶ್ಶು ಚಪಾತಿ ಜೊತೆ ಮತ್ತು ಜೀರಾ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಕ್ವೈಟ್ ಫೇಮಸ್, ಇದು ರೆಸ್ಟೋರೆಂಟ್ಗಳೆಲ್ಲ ಇರುತ್ತಲ್ಲ, ಹೆಚ್ಚು ಕಮ್ಮಿ ಅದೇ ಟೇಸ್ಟೇ ಬರುತ್ತೆ ನಾವು ಈ ಥರ ಮಾಡಿದ್ರೆ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟು ಮಿಸ್ ಮಾಡದೇ ಇರೋವಂಥದ್ದು ಕಸೂರಿ ಮೇಥಿ. ಸೊ ದಯ ಇದನ್ನು ಮರಿದಲ್ಲೇ ಹಾಕಿ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಕುದಿ ಬರ್ತಾ ಅಂದ ಬಂದು ಬರ್ತಾ ಇದೆ ಅನಿಸಿದಾಗ ಒಂದು ಹಿಡಿಯಷ್ಟು ಕಸೂರಿ ಮೇಥಿನ ಚೆನ್ನಾಗಿ ಪುಡಿ ಮಾಡಿ ಹಾಕಿ. ನಾನು ಇವಾಗ ಒಂದು ಒಂದು ಪೀಸಷ್ಟು ಬೆಣ್ಣೆ ಹಾಕ್ತೀನಿ, ಆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಡಿಶಲ್ಲಿ. ನಾನು ಹೇಳ್ದಂಗೆ ನೀವು ಬೇಕಾದ್ರೆ ಇಡೀ ಡಿಶ್ನೇ ಬೆಣ್ಣೆನಲ್ಲಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಅದು ನಿಮ್ಮ it depends ಎಷ್ಟು ರಿಚ್ಚಾಗಿ ಮಾಡಬೇಕು ಅಥವಾ ಎಷ್ಟು ಸಿಂಪಲಾಗಿ ಮಾಡಬೇಕು ಅನ್ನೋದ್ರ ಮೇಲೆ. ಸೊ ಒಂದು ಕ್ಯೂಬಷ್ಟು ನಾನು ಬೆಣ್ಣೆ ಬೆರೆಸಿದ್ದೀನಿ. ಈಗ ಆಲ್ಮೋಸ್ಟ್ ನೋಡಿ ಚೆನ್ನಾಗಿ ಕುದೀತಾ ಕುದ್ದಿದೆ. ಅದೊಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಕುದ್ದಿದೆ ಇದು. ಕುಡಿಸ್ತಾ ಕುಡಿಸ್ತಾ ಬೇಕಾದ್ರೆ ಈ ಥರ ಮ್ಯಾಶ್ ಮಾಡ್ತಾ ಬಂದರೆ ಟೆಕ್ಸ್ಚರ್ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇವಾಗ ಆಗಿದೆ. ಅದು ಆಗಿದೆ ಅಂದರೆ ನಮಗೆ ಎಷ್ಟು ಥಿಕ್ನೆಸ್ ಬೇಕು ಮತ್ತು ಎಷ್ಟು ನಮ್ಗೆ ಟೈಮ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ನಾನು ಕೆಲವು ಹೋಟೆಲ್ಗಳಲ್ಲಿ ಕೇಳಿದ್ದೀನಿ, ಓವರ್ ನೈಟೆಲ್ಲ ಮಾಡ್ತಾರಂತೆ ಪಂಜಾಬಲ್ಲೆಲ್ಲ ಕುದಿಸೋದನ್ನು. ಸೊ ಇವಾಗ ನಾನು ಕೊನೆಗೆ ಆ ಕ್ರೀಮಿನೆಸ್ ಬರಲಿ ಅಂತ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಈ ಹಾಲು ಬೆರೆಸ್ತಾ ಇದ್ದೀನಿ. ಹಾಲು ಸ್ವಲ್ಪ ಬೆ ಕೆನೆ, ಹಾಲಿನ ಕೆನೆ ಬೆರೆಸ್ತಾ ಇದ್ದೀನಿ. ಒಂದು ಅದು ಅದ್ರ ಲುಕ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹಾಲಾಗಿ ಕ್ರೀಮಿಯಾಗಿ ಕಾಣುತ್ತೆ. ಇಲ್ಲ ನೀವು ನೀವು ಸರ್ವ್ ಮಾಡೋ ಟೈಮ್ಗೆ ಬೇಕಾದ್ರೆ ಒಂದು ಸ್ವಲ್ಪ ಮೇಲ್ಗಡೆ ಕೆನೆ ಹಾಕ್ಬಿಟ್ಟು ಕೂಡ ಸರ್ವ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಬಟ್ ಒಂದು ಜ್ಞಾಪಕ ಇಟ್ಕೋಬೇಕು, ಹಾಲು ಹಾಕಿದ್ಮೇಲೆ ತುಂಬ ಹೊತ್ತು ಕುದ್ಸೋಕೆ ಹೋಗಬೇಡಿ, ಅಕಸ್ಮಾತ್ ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ, ಯಾಕೆಂದ್ರೆ ಟೊಮೆಟೊ ಎಲ್ಲ ಇದೆ ಅಲ್ವಾ. ಸೊ ನೀವು ಇನ್ನೇನು ಆರಿಸ್ತೀವಿ ಅನ್ನೋಕ್ಕೆ ಒಂದು ಎರಡು ನಿಮಿಷದ ಮುಂಚೆ ನೀವು ಹಾಲು ಸೇರಿಸ್ಬಿಟ್ಟು ಆಫ್ ಮಾಡಿಬಿಟ್ರೆ ನಮ್ಮ ದಾಲ್ ಮಖನಿ ರೆಡಿ ಆಗುತ್ತೆ. ನಾನು ಹೇಳ್ದಂಗೆ ಈ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಒಂಥರ ವೆರಿ ಫಿಲ್ಲಿಂಗ್ ಆ್ಯಂಡ್ ಒಂಥರ it's a very different tasting dish than the regular North Indian dishes. So try ಮಾಡಿ, ಮತ್ತು ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ದಯವಿಟ್ಟು ತಿಳಿಸಿ. ಮರೀದಲ್ಲೇ ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.